ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ನಮ್ಮ ಮನೆ ಪಕ್ಕದ ಮನೆಯವ್ರದ್ದು ಮನೆ ಓಪ್ಲಿಂಗ್ ಇತ್ತು, ಅವರು ಕೂಡ ಕರೆದಿದ್ರು. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿ ಪೂಜೆ ಅಂತೂ ಎಷ್ಟು ಅದ್ಭುತವಾಗಿ ಮಾಡಿದ್ರು, ಅಷ್ಟಲಕ್ಷ್ಮಿಯವ್ರನ್ನ ಕೂಡಿಸ್ಬಿಟ್ಟು ಹಾಗೆ ಮನೇನೂ ಕೂಡ ನೋಡ್ದಂಗೆ ಆಗುತ್ತೆ. ಫುಲ್ ವಿಡಿಯೋ ಕೂಡ ಮಾಡಿದೆ ನಾನು. ದಿನಾಲೂ ಒಂದು ಗ್ರಾಮ್ ಗೋಲ್ಡು ಮತ್ತು ಗೋಲ್ಡ್ ಜ್ಯುವೆಲರ್ಸು ಮತ್ತು ಸಿಲ್ವರ್ ಗೋಲ್ಡನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೆ ಆ ವಿಡಿಯೋ. ಇವತ್ತು ನಾನು ಡೈಲಿ ರುಟೀನ ಶೇರ್ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಇದು ಕಿಚನ್ನು ಹಾಗೆ ನೀಟಾಗಿ ಇದೆ, ಚಿಕ್ಕದಾಗಿದ್ರು ಚೊಕ್ಕದಾಗಿದೆ. ಹಾಗೆ ಇಲ್ಲಿ ನೋಡ್ಬೋದು ಇದು ದೇವ್ರ ಕೋಣೆ. ದೇವ್ರ ಕೋಣೆಯಲ್ಲಿ ನೋಡ್ಬೋದು ಟೈಲ್ಸ್ಗೆಲ್ಲ ದೀಪಗಳ ಅಲಂಕಾರ ಮಾಡಿದರು. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೂ ಕೂಡ ಈ ಮನೆ. ಹಾಗೆ ಇದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಕೆಲಸನೂ ಕೂಡ ಇತ್ತು, ಊಟ ಮಾಡಿಕೊಂಡು ಬೇಗ ಹೋದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಊಟಕ್ಕೂ ಕೂಡ ಬಂದ್ವಿ.
ಅಲ್ಲಿ ಡೋರ್ ನೋಡವೆ ಎಷ್ಟು ಚಂದ ಮಾಡ್ಸ್ಯಾರ.
ನಮ್ಮ ಕಡೆ ಊಟ ಅಂತೂ ಮಸ್ತ್ ಇರ್ತೈತೆ ನೋಡ್ರಿ, ರೊಟ್ಟಿ ಚಪಾತಿ ಎಲ್ಲ ಚೆನ್ನಾಗಿರುತ್ತೆ. ಊಟ ಮುಗಿಸ್ಕೊಂಡು ಬಂಗಾರ ಅಂಗಡಿಗೆ ಬಂದಿದ್ವಿ ನಾವು. ಇಲ್ಲಿ ಕಾಲುಂಗ್ರ ತೊಗೋಬೇಕಂತ ಬಂದ್ವಿ. ಕಿವಿ ಓಲೆಗಳೆಲ್ಲ ಇಟ್ಟಿದ್ದು ನೋಡಿ, ತುಂಬ ಚೆನ್ನಾಗಿ ಕೂಡ ಇದ್ದು ಡಿಸೈನು. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳ್ಬಿಟ್ಟು ವಿಡಿಯೋ ಕೂಡ ಮಾಡಿದೆ. ಇವೆಲ್ಲ ಎರಡು ಮೂರು ಗ್ರಾಮಲ್ಲಿ ಮಾಡಿಕೊಡ್ತಾರೆ ನೋಡ್ರಿ, ಎಷ್ಟು ಮುದ್ದಾಗಿದ್ದಾವೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದ್ದು ಡಿಸೈನು. ಇವತ್ತಿನ ಬೆಲೆ ಆಭರಣಗಳ ಬೆಲೆ ಒಂದು ತೊಲಿಗೆ ಎಪ್ಪತ್ತು ಸಾವಿರ ಅಂತ ಹೇಳಿದರು. ಹಾಗೆ ಇಲ್ಲಿ ಗಟ್ಟಿ ಬಂಗಾರ ಬೇಕಂದರೆ ಒಂದು ತೊಲಿಗೆ ಎಪ್ಪತ್ತೇಳು ಸಾವಿರ ರೂಪಾಯಿ ಅಂತ ಹೇಳಿದರು. ಹಾಗಾಗಿ ನಾನು ಕೂಡ ನೋಡಿದೆ, ಇನ್ನೂ ಕಡಿಮೆ ಆಗುತ್ತೇನ ಅಂತ ಕೇಳಿದೆ, ಹೇಳೋಕ್ಕಾಗಲ್ಲ ಅಂತ ಹೇಳ್ತಾಯಿದ್ರು. ಇದು ಕಿವಿ ಓಲೆಗೆ ಜುಮ್ಕದ ಜೊತೆ ಬರ್ತಾ ನೋಡಿ, ಆ ಬೆಂಡೋಲೆ ಇದು. ಹಾಗೆ ರಿಂಗು ಕೂಡ ಚೆನ್ನಾಗಿದ್ದು. ಅವನ್ನೆಲ್ಲ ವಿಡಿಯೋ ಮಾಡಿದ ಮೇಲೆ ಇಲ್ಲಿ ಕಾಲುಂಗ್ರ ಕೂಡ ನೋಡ್ತಾ ಇದ್ದೆ ನಾನು. ಪಿಲ್ಲಿ ಕಾಲುಂಗ್ರ ನಮ್ಮ ಕಡೆ ತುಂಬ ಇಷ್ಟಪಟ್ಟು ಹಾಕ್ಕೊಳ್ತಾರೆ ಕಾಲುಂಗ್ರ ಜೊತೆ ಪಿಲ್ಲಿನ.
ಅವೆಲ್ಲದವಪ್ಪಿ?
ಹಾಗೆ ನೋಡ್ಕೊಂಡ್ಬಿಟ್ಟು
ಸಿಂಗಲ್ ಸಿಂಗಲ್ ಕೊಡ್ಲಾ?
ಹಾಂ, ಸಿಂಗಲ್ ಇವನ್ನ
ಈಗ ಸಿಂಗಲ್ ಆಗಿ ಕೊಟ್ಟಿದ್ದ ಈಗ
ತೊಗೊಂಡ್ರಾಯ್ತಂತ ಒಂದು ಜೊತೆ ಕಾಲುಂಗ್ರ ತೊಗೊಂಡ್ವಿ.
ವಿಡಿಯೋ ಕಾಲ್ ಮಾಡಿ ತೋರಿಸ್ತೀನಿ ರಪ್ಪಿ.
ತೋರಿಸಿ.
ಹಾಗೆ ಮಾರ್ಕೆಟಿಗೆ ಬಂದ್ವಿ. ನಾಳೆ ಗೌರಿ ಹುಣ್ಣಿಮೆ ಇತ್ತು ನೋಡ್ರಿ, ಶುಕ್ರವಾರ. ಗೌರಮ್ಮಗ ಸಕ್ಕರೆ ಆರತಿ ಬೆಳಗಿದ್ರಾಯ್ತು ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಒಂದು ಅರ್ಧ ಕೆ ಜಿ ಸಕ್ಕರೆ ಆರತಿ ತೊಗೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ತೊಗೊಳಕ್ಕೆ ಬಂದಿದ್ವಿ. ಎಷ್ಟು ಕಲರ್ಫುಲ್ಲಾಗಿದ್ದಾವೆ ನೋಡ್ಬೋದು ಸಕ್ಕರೆ ಗೊಂಬೆ. ಈ ಕಡೆ ನಾವು ಗೌರಿ ಹುಣ್ಣಿಮೆ, ಸೀಗೆ ಹುಣ್ಣಿಮೆಗೆ ಎರಡು ಹುಣ್ಣಿಮೆಯಲ್ಲೂ ನಾವು ಸಕ್ಕರೆ ಆರತಿನ ಮಾಡ್ತೀವಿ. ಎಲ್ಲ ಹೆಣ್ಮಕ್ಳು ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಚಂದವಾಗಿ ಅಲಂಕಾರ ಮಾಡಿಕೊಂಡು ಈ ಸಕ್ಕರೆ ಗೊಂಬೆನ ಗೌರಮ್ಮಗ ಬೆಳಗಕ್ಕೆ ಹೋಗ್ತಾರೆ. ಇಲ್ಲಿ ನೋಡ್ಬೋದು ಎಷ್ಟೊಂದು ಡಿಸೈನ್ಸ್ ಇದಾವೆ ನೋಡ್ಬೋದು. ತುಂಬ ಗದ್ದಲು ಕೂಡ ಇತ್ತು ಅಂಗಡಿ, ಯಾಕಂದರೆ ಎಲ್ಲರೂ ತೊಗೊಳ್ಬೋದಲ್ವ, ಹಾಗಾಗಿ ಹಾಗೆ ಸಂತೆ ಮಾಡ್ಕೊಂಡು ಹೊರಟಾಯ್ತು ಅಂತ ಹೇಳ್ಬಿಟ್ಟು.
ಹಾಂ, ಇಲ್ಲೇ ಇದೆ, ನೀವು ತಗೋಬೆ.
ತರಕಾರಿ ಎಲ್ಲ ತೊಗೊಂಡು ಹಾಗೆ ಬದಾಮಿ ಮಾರ್ಕೆಟಿಗೆ ಬಂದ್ವಿ. ಸ್ವಲ್ಪ ಫ್ರೂಟ್ಸ್ ಕೂಡ ತೊಗೋಬೇಕಾಗಿತ್ತು. ಇಲ್ಲ ಆಪಲ್ಲು ನೂರೈವತ್ತು ರೂಪಾಯಿ ಕೆ ಜಿ ಅಂತ ಇದ್ದರು. ಇಲ್ಲ ಕಡಿಮೆ ಮಾಡಿ ಅಂದಿದ್ದಕ್ಕೆ ಹಣ್ಣು ಕಟ್ ಮಾಡಿ ತಿಂದರೆ ನೋಡಿ ಆಮೇಲೆ ರೊಕ್ಕ ಕೊಡಿರಂಥೇಳಿ. ಇದ್ರ ಬೆಲೆ ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಇತ್ತು. ಹಾಗೆ ಫ್ರೂಟ್ಸ್ ಎಲ್ಲ ತೊಗೊಂಡು ನಾವು ಮನೆ ಕಡೆ ಹೋದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಎಲ್ಲ ಶಾಪಿಂಗ್ ಮುಗಿಸ್ಕೊಂಡ್ವಿ.
ಫೋನ್ಪೇ ಐತ ನನ್ನ?
ಇವತ್ತು ಗೌರಿ ಹುಣ್ಣಿಮೆ ಆಗಿರೋದ್ರಿಂದ ಮಕ್ಕಳಿಗೆ ಸೀರೆ ಉಡಿಸ್ಬಿಟ್ಟು ಅವ್ರಿಗೆ ಕೈಲೇ ಆರತಿ ಬೆಳಗಿಸೋಕೆ ಕರ್ಕೊಂಡು ಹೋಗ್ತಾ ಇದ್ವಿ. ಈ ಕಡೆ ಚಿಕ್ಕ ಉತ್ತರ ಕರ್ನಾಟಕದ ಕಡೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಸೀರೆ ಉಡ್ಸೋದು ಅದೇನೋ ಒಂದು ಖುಷಿ.
ಕೊಡ್ತಾ ಇದ್ದಾಳ ಅದು.
ಎಲ್ಲ ಚಿಕ್ಕ ಚಿಕ್ಕಿರಲಿ ದೊಡ್ಡೋರಿರಲಿ ಎಲ್ಲರಿಗೂ ಸೀರೆ ಉಡಿಸಿ ಆರತಿ ಬೆಳಗಕ್ಕೆ ಕರ್ಕೊಂಡು ಹೋಗ್ತಾರೆ.
ಬಾ, ಅಲ್ಲಿ ಅಜ್ಜಿ ಆರತಿ ಕೊಡ್ತಾಳೆ, ಆರತಿ ತೊಗೊಂಡು ಆಚೆ ಬರ್ಬೇಕು.
ಹಾಗೆ ನನ್ನ ಎರಡು ಮಕ್ಳಿಗೂ ನಾನು ಸೀರೆ ಉಡಿಸ್ದೆ. ಸೀರೆ ಉಡಿಸಿ ಅಲಂಕಾರ ಮಾಡಿ ಗುಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ತಿರ್ಗೊಂಬಿ.
ಆ ಗುಡೀಲಿ ಗೌರಮ್ಮನ ಕೂಡ್ಸಿರ್ತಾರೆ. ಇವಾಗ ನೋಡ್ಬೋದು, ಅವ್ರ ಅಜ್ಜಿ ಕೂಡ ಆರತಿ ಎಲ್ಲ ಸಜ್ಜು ಮಾಡಿದರು. ಆರತಿ ತಂದಿರೋ ಆರತಿ ಎಲ್ಲ ಇಟ್ಬಿಟ್ಟು ಇವಾಗ ಗುಡಿಗೆ ಕರ್ಕೊಂಡು ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ವಿ.
ಇಲ್ಲ ಅಲ್ಲಕ್ಕ, ಇದು ಚಂದಾಗೈತೆ ನೋಡು.
ಯಾರಿಗೆ ಕಟ್ಲಿ ದಂಡಿ?
ಅಕ್ಕಿಗೆ ಕಟ್ಟು.
ಈಗ ಐದು ಕಟ್ಕೊಂಡ್ರು ಬಂದ್ ಹಂಗ ಹಂಗ ಒಂದ್ ಫೋಟೋ ತೆಗಿತಾಳ ಹಂಗ ಹಿಡಿದು ಮಾಡಿದ್ದಕ್ಕರ.
ಏ ಕಟ್ಕೋ ಅಮ್ಮ, ಒಂದು ಫೋಟೋ ಫೋಟೋ ತೆಗಿಲ್ಲ, ವಿಡಿಯೋ ಐತಿ.
ಇಲ್ಲ, ಹಾ, ಚಂದ ಐತಿಲ್ಲ? ಒಂದ್ ಫೋಟೋ ತೆಗೆದ್ ಬಿಡು ನಂಗೆ ಹಾಕಕತ್ತ. ಹ್ಮ್ ಈಗ ಯಾರಿಗೆ ಹಾಕ್ಲಿ? ಯಾರಿಗೆ ಹಾಕ್ಲಿ?
ಏ ಫೋಟೋ ತೆಗ್ದಿಲ್ಲ ಇನ್ನು, ಫೋಟೋ ತೆಗ್ ಬಿಚ್ಚಿ ಅಂತ
ಎಷ್ಟ್ ಚಂದ ಆಗೈತ್ಲಿ ಗೂಬೆ.
ಇಲ್ಲಿ ಫೋಟೋ ತೋರಿಸ್ತೀನಿ.
ಆಕಿ ಅಜ್ಜ ಹಾಕ್ಲೇನ?
ಬರ್ರಮ್ಮ, ಹಾಂ ಬರ್ರಿ, ವರ್ಷ ಬರ್ರಿ.
ಒಲ್ಲಂತ ತೆಗೆದ್ಬಿಡ್ಲ ಈಕಿಗೆ?
ಹಾಂ ತೆಗೆದ್ಬಿಡು. ಈಕಿ ಕಟ್ಕೋತೀನಮ್ಮ, ಬಾ ವರ್ಷ.
ಹಿಂದ್ ಬೋರ್ ಹಾಕ್ತಿದ್ದಿಲ್ಲ ಒಂದಿಟ.
ಇಲ್ಲ ಅವ್ವ ಅಷ್ಟರ ಉಡ್ಸಿದ್ ಹೇಳಕ್ಕತ್ತಾಗ.
ಚಂದಗರ ಗಟ್ಟಿ ಮುಟ್ರ ಓಡಿಸ್ಬೋದು.
ಇಲ್ಲ ನಡೆಯಲ್ಲ. ಅಕ್ಕಿ ಕೊಡು, ಗೊಂಬಿ ಕೊಡು.
ಗೊಂಬಿ.
ಬಾ ಬಾ, ಹೋಗೋಣ ಬಾ.
ಹ್ಮ್.
ಎಂದ ಅದು ಎರಡು ಮಾಡಾಗೈತಿ.
ಯಾ ಇಲ್ಲ, ಅಷ್ಟು ರೆಡಿ ಆಗ್ಲಿಲ್ಲ ಅಂದ್ರೆ ಹೆಂಗ ನೀನ? ಬೆಳಗಿದ್ರೆ ನಮ್ಮ ಗೊಂಬೆ ಕಿವಿ ಒಂದಿಟ್ಟು ಎತ್ತಿಟ್ಬಿಡುತ್ತೆ.
ಇಲ್ಲಿ ನಿಂದ್ರ, ಹೊಳ್ಳಿ ನಿಂದ್ರ. ಏ ಚಿಂಟುಡಿ, ಹುಷಾರಲ್ಲಿ ಬಿಸಿಲಿಗೆ.
ನೀನು ನಿಂದಿರ್ತಿ ಅಪ್ಪಿ. ಏ, ಗಟ್ಟಿ ಹಿಡ್ಕೊಮ್ಮ.
ಮ್ಯಾಗ ಮ್ಯಾಗ ಮ್ಯಾಗ.
ಮ್ಯಾಲ ಅಷ್ಟೇ ಇರ್ಲಿ ಬಿಡಪ್ಪಿ. ಹಾ,
ಹಾಡ ಹಾಡ್ರಿ ಮತ್ತೆ. ಹಾಡ್ ಬರ್ಲಪ್ಪ ನಂಗೆ.
ಹಾಡಕ್ಕ.
ನಂಗ.
ಇವತ್ತಿನ ಒಂದು ಈ ಚಿಕ್ಕ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ನೋಡಿ. ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ.
ಗುಂಡ ನೋಡ ಯವ್ವ.
ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank.